ಅಕ್ಕಾರ ನಿಮ್ಮ ಹೆಸರು?
ಹಸೀನಾ ಬೇಗಂ.
ಅಕ್ಕಾರ, ನೀವು ಇಲ್ಲಿ ಬಂದು ಧ್ಯಾನ ಎಲ್ಲ ಮಾಡತ್ತೀರಿ, ಯಾಕೆ ಮಾಡತ್ತೀರಿ, ಏನು?
ಸುಮ್ಮನೆ ನನಗೆ ಮನ್ಸಿಗೆ ನೆಮ್ಮದಿ ಇರಲಿಲ್ಲ, ಬಂದು ಅಜ್ಜಾರನ್ನ ಕೇಳಿದೆ, ಇಲ್ಲಿ ಕೂಡ್ತೀನಿ ಅಂತ. ಕೂಡಮ್ಮ, ನಿನ್ನ ಸಮಾಧಾನ ಸಿಕ್ಕರೆ ಸಾಕು ಅಂದ್ರೆ ಅದಕ್ಕೆ ಕೊಡ್ತಾ ಇದ್ದೀನಿ.
ಎಷ್ಟು ದಿವಸದಿಂದ ಬರತ್ತೀರಮ್ಮ ಈ ಮಠಕ್ಕೆ ನೀವು?
ಈ ಶು ನಾನು ಮೊದಲಿಂದ ಅಂದರೆ ಎರಡು ಸಾವಿರದ ಹದಿಮೂರಿಂದನ ಮಠಕ್ಕೆ ಬರ್ತೀನಿ.
ಹ್ಞೂ ಹಾಂ
ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಬಂದು ಒಂದು ಹತ್ತು ನಿಮಿಷ ಕೂಡಿ ಹೋಗಿರ್ತೀವಿ.
ಹಾಂ
ಈಗ ಎಂಟು ದಿನ ಆಯಿತು ನಾನು ಇಲ್ಲಿ ಧ್ಯಾನಕ್ಕೆ ಕೂಡಕ್ಕೆ.
ಹಾಂ ಯಾಕೆ ಬಂದು ಕೊಡ್ತೀರಮ್ಮ?
ಮನ್ಸಿಗೆ ನೆಮ್ಮದಿ ಇಲ್ಲದೆ ಇರಲಿ ಇರದೇ ಇರಂದು ಬಂದು.
ಹಾಂ, ಅಲ್ಲ, ಏನಾದರೂ ಕಷ್ಟ ಅಂತಂದಾಗ ಬೇಡ್ಕೊಂಡು ಈ ಥರ ಏನಾದರೂ ಇತ್ತಾ?
ಕಷ್ಟ ಇರೋದ್ರಿಂದನೇ ಇಲ್ಲಿ ಬಂದಿದ್ದು.
ಹಾಂ, ಏನು ಇಲ್ಲಿ ಬಂದು ಹಾಂ
ಕಷ್ಟ ಆಗಿತ್ತು, ಈಗ ಸಮಾಧಾನ ಆಯಿತು ನನಗೆ.
ಇಲ್ಲಿ ಬಂದು ಬೇಡ್ಕೊಂಡೆಲ್ಲ ಸಮಾಧಾನ?
ಸಮಾಧಾನ ಆಗೈತ್ರಿ. ಈಗ ಎಂಟು ದಿ ಎಂಟು ದಿನದ ಹಿಂದೆ ಬಂದಷ್ಟು ಇವತ್ತು ನನಗೆ ಭಾಳ ಸಂತೋಷ ಸಿಕ್ಕೈತಿ.
ಹಾಂ
ಅವತ್ತು ನನಗೆ ನಿಲ್ಲೋಕೆ ಆಗವಲ್ದಾಗಿತ್ತು. ಇವತ್ತಿಗೆ ಎಂಟು ದಿನದಲ್ಲಿ ಇಲ್ಲಿ ಬಂದರೆ ನಿಲ್ಲೋಕೆ ಆಗವಲ್ದಿತ್ತು. ಅಷ್ಟು ನೋವಾಗಿತ್ತು, ಅಷ್ಟು ತ್ರಾಸನೂ ಆಗಿತ್ತು.
ಹಾಂ
ಮಳೆ ಜಗ್ಗು ಮಳೆ ಬರ್ತಿತ್ತು, ಆ ಮಳೆಯಲ್ಲೇ ಕುಂತ್ಕೊಂಡೆ ಧ್ಯಾನಕ್ಕೆ.
ಹಾಂ
ಇವತ್ತು ನನಗೆ ನೆಮ್ಮದಿ ಅನ್ಸುತ್ತೆ ಮನ್ಸಿಗೆ.
ಹಾಂ ಈಗ ನಿಮ್ಮ ತ್ರಾಸ ಏನಾದರೂ ಏನಿತ್ತಂತ ಹೇಳ್ಬೋದಾ ನೀವು ಅಥವಾ ಏನು?
ಇಲ್ಲ, ನಾ ಹೇಳಲ್ಲ.
ಓಕೆ. ಅಲ್ಲ, ಈಗ ನೀವು ಒಬ್ಬರು ಮುಸ್ಲಿಂ ಹೆಣ್ಮಗಳು ಒಂದು ಹಿಂದೂ ದೇವಸ್ಥಾನದೊಳಗೆ ಬಂದು ಈ ಥರ ಧ್ಯಾನ ಮಾಡ್ತಾರಲ್ಲ, ಯಾಕೆ ಅನ್ನಿಸ್ತು ನಿಮ್ಗೆ ಈ ಥರ ಇಲ್ಲೇ ಬಂದು ಮಾಡ್ಬೇಕಂತ?
ಹಾಂ, ನನಗೆ ನನಗೇನು ಅನಿಸಿಲ್ಲ. ಅಂದರೆ ಇದು ಇದು ನಮ್ಮದೇ ಮಠ, ನಮ್ಮ ಧರ್ಮನೇ ಎಲ್ಲದು.
ಹ್ಞೂ ಹ್ಞೂ
ಹಿಂದೂ ಮುಸ್ಲಿಮ್ಸ್ ಅನ್ನೋದು ನನ್ನಲ್ಲಿಲ್ಲ.
ಹಾಂ ಈಗ ಅಲ್ಲಿ ಬಂದು ಅಂದರೆ ಅಲ್ಲಿ ನಾಗದೇವ್ರ ಮುಂದೆಲ್ಲ ಕೂತಿದ್ರಿ, ಅಜ್ಜರೆಲ್ಲ ಇದ್ದಾಗ ಕಟ್ಟಿ ಮೇಲೆಲ್ಲ ಕೂತಿದ್ರಲ್ಲ, ಅದಕ್ಕೆ ಕೇಳಿದ್ವಿ, ಅದು ಯಾಕೆ?
ಹ್ಞೂ ಹ್ಞೂ ಅದೇನು ಆ ಥರ ಏನು ನನಗಿಲ್ಲ. ನನಗೆ ಒಟ್ಟು ಮನ್ಸಿಗೆ ನೋವಾಗಿತ್ತು, ನನಗೆ ಆ ಜಾಗ ಇಷ್ಟ ಆಯಿತು, ಅಲ್ಲಿ ಕುಂತ್ಕೊಂಡು.
ಈಗ ಎಷ್ಟು ದಿವಸದಿಂದ ಬರತ್ತೀರಿ ಡೈಲಿ ನೀವು? ಡೈಲಿ ಬರ್ತೀರಿ?
ನಾ ಈಗ ಎಂಟು ದಿನ ಡೈಲಿ ಆಯ್ತು ರೀ ಬರಾಕ, ಕುದ್ರಿಮೋತಿಯಿಂದ.
ಎಲ್ಲಿ ಎಲ್ಲಿಂದ ಬರ್ತೀರಮ್ಮ ನೀವು? ಕುದ್ರಿಮೋತಿ.
ಹ್ಞೂ
ಈಗ ನಿಮಗೆಲ್ಲ ಇಲ್ಲಿ ಬಂದು ಧ್ಯಾನ ಮಾಡಿದೆಲ್ಲ ಎಲ್ಲ ಆರಾಮ?
ಹಾಂ, ಸಮಾಧಾನ ಸಿಕ್ಕೈತಿ. ಹಾಂ, ಆರಾಮ ಅನ್ಸೈತೆ ರೀ.
ಎಷ್ಟೊತ್ತು ಕೂಡ್ತೀರಮ್ಮ ನೀವು ಇಲ್ಲಿ?
ಒಂದು ತಾಸು ಧ್ಯಾನ ಮಾಡ್ತೀನಿ.
ಡೈಲಿ ಒಂದು ತಾಸು?
ಹ್ಞೂ
ಹಾಂ, ಅಲ್ಲ, ಈಗ ಅಜ್ಜರಿಗೆಲ್ಲ ಹೇಳಿದ್ರಿ ಈ ಥರ ಈ ಥರ
ಹಾಂ, ಹೇಳೀನಿ ರೀ.
ಹಾಂ, ಹೇಳಿದ ಮೇಲೆ ಇಲ್ಲಿ ಧ್ಯಾನ ಮಾಡ್ತೀರಿ.
ಹ್ಞೂ
ಹಾಂ, ಏನಂದ್ರಿ ಅಜ್ಜರು ಈಗ?
ಅದೇ ಅವ್ರೇನು ಅಂದಿಲ್ಲ. ನಾನು ಪೂರಾ ಏನೋ ಕಷ್ಟ ಅಂತ ಹೇಳಿಲ್ಲ, ನನ್ನ ಮನ್ಸಿಗೆ ನೋವಾಗೈತೆ ಅಂತ ಅಷ್ಟೇ ಹೇಳಿದೆ ಅವ್ರಿಗಾದ್ರೂ.
ಹಾಂ,
ನೀ ಕೂಡ ಧ್ಯಾನಕ್ಕೆ ಕೂಡ್ತೀನಿ ರೀ ನಾನು ಅಂದೆ. ಆಯಿತು ಕೂಡಮ್ಮ ಅಂದರು ಅವ್ರು.
ಹಾಂ, ಈಗ ಒಟ್ಟಿಗೆ ಇನ್ನೂ ಎಷ್ಟು ದಿನ ಆಯ್ತಮ್ಮ? ಈಗ ಎಷ್ಟು ದಿನ ಬರ್
ಇನ್ನೂ ಸೋಮವಾರ ತನಕ ಕೂಡ್ತೀನಿ ರೀ.
ಸೋಮವಾರ ತನಕ.
ಹ್ಞೂ
ಅಲ್ಲ, ಒಟ್ಟಿಗೆ ನೀವು ಬೇಡ್ಕೊಂಡಿದ್ದೆಲ್ಲ ಇದು ಈಡೇರೈತೆ ಅಂತೇಳಿ.
ಬೇಡ್ಕೊಂಡಿಲ್ಲ ನಾನೇನು. ನಾನು ಒಟ್ಟು ನನಗೆ ಮನ್ಸಿಗೆ ನೆಮ್ಮದಿ ಪರಿಹಾರ ಕೊಡಪ್ಪ, ನನ್ನ ಮನ್ಸಿಗೆ ನೋವಾಗಿರೋದು ನೆಮ್ಮದಿ ಕೊಡು ಅಂತ ಅಷ್ಟೇ ದೇವ್ರ ಹತ್ರ ಬೇಡ್ಕೊಂಡು ಬಂದು ಧ್ಯಾನಕ್ಕೆ ಕೂತಿದ್ದೆ.
ಹಾಂ, ನನ್ನ ಕಷ್ಟ ಈಗ ಒಟ್ಟೆಲ್ಲ ನಿಮ್ಗೆ ಸಮಾಧಾನ ಆಯ್ತು.
ಹಾಂ.